ಶಸ್ತ್ರಾಸ್ತ್ರ ಶಾಸ್ತ್ರ ಪಾರಂಗತ, ರಾಜನೀತಿ ಧುರಂಧರ, ಪ್ರೌಢ ಪ್ರತಾಪ ಪುರಂದರ, ಕ್ಷತ್ರಿಯ ಕುಲಾವತಂಸ ರಾಜಮಾನ್ಯ ರಾಜಶ್ರೀ ಶ್ರೀ ಶ್ರೀ ಶ್ರೀ.
ನೀವು ನೋಡ್ತಾ ಇದ್ದೀರಾ Shree 24 News. ಇಂದು ಶಿವಾಜಿ ಮಹಾರಾಜ್ ಅವರ ಜಯಂತಿ ಅಂಗವಾಗಿ ಅಕ್ಕಲಕೋಟ ತಾಲೂಕಿನ ಮೈಂದರ್ಗಿ ಗ್ರಾಮದಲ್ಲಿ ಶಿವಾಜಿ ಅವರ ಜಯಂತಿ ಮಾಡಿದರು. ಮುಖ್ಯ ಅತಿಥಿಯಾಗಿ ಪಿಐ ಆದ ಪ್ರದೀಪ್ ಕಾಳೆ, ಬೇರಡ್ ಮಾನೆ, ಕಿರಣ್ ಕೇಸೂರ್, ಸುರೇಶ್ ನಾಗೂರ್, ಸಂಜಯ್ ಮೋರೆ, ರಾಜು ಚವಾಣ್, ಜಗದೀಶ್ ಚವಾಣ್, ಜೈನುದ್ದೀನ್ ಸರ್, ಜ್ಯೋತಿಬಾ ಚವಾಣ್, ಸತೀಶ್ ಜಮಾದಾರ್, ರಾಮ್ ನಿಂಬಾಳ್, ದರ್ಯಪ್ಪ ಜಕಾಪುರೆ, ಗಣೇಶ್ ಗೊಬ್ಬೂರ್, ರಾಜು ಮಸೂತಿ, ಮಲ್ಲು ಸಲ್ಗೂರ್ ಇನ್ನಿತರರು ಉಪಸ್ಥಿತರಿದ್ದರು.
महाराजांचा शिवजयंती उत्सव साजरा करत आहे. खरोखर आपल्याला सगळ्यांनाच अभिमान वाटत आहे. ऊर भरून पण आलेला आहे सगळ्यांचा. पहिलाच उत्सव आहे जो आज कोरोना महामारीनंतर आपण हा उत्साहानं साजरा करत आहोत आणि तोही महाराजांचा आहे.
ಅದೇ ರೀತಿಯಾಗಿ ಜೈ ಭವಾನಿ ಗಲ್ಲಿ, ಸಂತ ಸೇನಾ ಗಲ್ಲಿ, ಜೈ ಹಿಂದ್ ಗಲ್ಲಿ ಅಲ್ಲಿ ಕೂಡ ಶಿವಾಜಿ ಮಹಾರಾಜ್ ಅವರ ಜಯಂತಿ ಮಾಡಿದರು. ಹಾಗೆ ಮಹೇಶ್ ಶೌರಿ ಅವರು MS youth foundation ವತಿಯಿಂದ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮುಖ್ಯ ಅತಿಥಿಯಾಗಿ ಮಹೇಶ್ ಶೌರಿ, ನೀಲಕಂಠ ಮೆಂತಿ, ಮಕಾಂದಾರ್, ಕಾಶಿನಾಥ್ ದಿವಟೆ, ಹನುಮಂತ್ ಬಿರಾಜ್ದಾರ್, ಶಿವಾನಂದ್ ಗೊಬ್ಬೂರ್ ಮತ್ತು ಮೈಂದರ್ಗಿಯ ಪ್ರತಿನಿಧಿಯಾದ ಶಿವಾ ಬಂಗರ್ಗೆ ಇನ್ನಿತರರು ಉಪಸ್ಥಿತರಿದ್ದರು.